ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ Chikoo Vlogs Kannada ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಎಗ್ ರೈಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿ, ಫಸ್ಟ್ ನಾನು 8 ಮೊಟ್ಟೆನ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಹಾಗಿದ್ರೆ ಬನ್ನಿ ಎಗ್ ರೈಸ್ನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಬಾಣಲಿ ಇಟ್ಕೊಳ್ಳೋಣ. ಮೊದಲಿಗೆ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾದ ನಂತರ ಅದಕ್ಕೆ ಸ್ವಲ್ಪ ಸ್ಪೈಸಸ್ ನೋಡಿ, ಚಕ್ಕೆ, ಒಂದೇ ಒಂದು ಲವಂಗ, 2 ಏಲಕ್ಕಿ. ಎಗ್ ರೈಸ್ಗೆ ಯಾಕೆ ಹಾಕ್ತಿದ್ದೀನಿ ಅಂದರೆ ಸ್ಮೆಲ್ ಗಮ್ಮನ್ಲಿ ಅಂತ. ಎಗ್ ರೈಸು ತುಂಬ ಚೆನ್ನಾಗಿ ಬರುತ್ತೆ ಈ ಒಂದು ಸ್ಪೈಸಸ್ನ ನೀವು ಆ್ಯಡ್ ಮಾಡೋದ್ರಿಂದ. ನೀವೂ ಒಂದ್ಸರಿ ಟ್ರೈ ಮಾಡಿ ನೋಡಿ, ಈ ಥರ ಸ್ಪೈಸಸ್ನ ಆ್ಯಡ್ ಮಾಡಿ ಯಾವ ರೀತಿ ಎಗ್ ರೈಸ್ನ ಮಾಡ್ಬೋದು ಅಂತ. ಒಂದು ಕಡೆ ಕುಕ್ಕರಲ್ಲಿ ನಾನು ರೈಸ್ ಮಾಡಿಟ್ಟಿದ್ದೀನಿ. ಆ ಕುಕ್ಕರ್ ತಣ್ಣಗಾಗಬೇಕು. ಅಷ್ಟರಲ್ಲಿ ನಾವು ಇಲ್ಲಿ ಎಗ್ ರೈಸ್ಗೆ ಏನೇನು ಬೇಕೋ ಅದನ್ನು ಪ್ರಿಪೇರ್ ಮಾಡ್ಕೊಳ್ಳೋಣ. ನೋಡಿ, ನಾನು ಆಗಲೇ ಹೇಳಿದೆ ಸ್ಪೈಸಸ್ನ ಹಾಕಬೇಕು. ಸ್ಪೈಸಸ್ಸು, ಈ ಒಂದು ಸ್ಪೈಸಸ್ ಹಾಕೋದ್ರಿಂದ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ ಅನ್ನೋ ಒಂದು ಕಾರಣಕ್ಕೆ ಸ್ಪೈಸಸ್ ಹಾಕೋದು ನಾನು. ಆ ನಂತರ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಇಬ್ಬರಿಗೆ ಮಾಡ್ಕೋತಾ ಇದ್ದೀನಿ ಎಗ್ ರೈಸು. ಯಾವಾಗಲೂ ನಾನು ಸಿಂಪಲಾಗೆ ಮಾಡೋದು. ಎಗ್ ರೈಸ್ಗೆ ಒಂದೇ ಒಂದು ದೊಡ್ಡ ಈರುಳ್ಳಿ, ಹಾಗೆ ಒಂದು 3 ಹಸಿಮೆಣ್ಸಿನ್ಕಾಯಿ ಇದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಬ್ರೌನ್ ಬರೋವರೆಗೂ ಹುರ್ಕೋಬೇಕು. ನಾನು ಇದಕ್ಕೆ ಏನು ಎಕ್ಸ್ಟ್ರಾ ಸಾಸ್ ಆಗಲಿ ಅಥವಾ ಬೇರೆ ಯಾವುದೇ ರೀತಿಯಾದಂತಹ ಇದನ್ನು ನಾನು ಮಿಕ್ಸ್ ಮಾಡಲ್ಲ. ಬರೀ ಸಿಂಪಲಾಗಿ ಎಗ್ ರೈಸ್ ದಿಢೀರಂತ ಮಾಡ್ಕೋಬೋದು. ನಿಮ್ಗೆ ಗೊತ್ತು, ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ಎಲ್ಲ ದಿಢೀರಂತ ಮಾಡುವಂತಹ ಅಡುಗೆನೇ ನಾನು ಮಾಡ್ತಾಯಿದ್ದೀನಿ. ಇದು ಆಗೋ ಅಷ್ಟರಲ್ಲಿ ನೋಡಿ, ಪೆಪ್ಪರ್ನ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ನಾನು ಈಗ ಈ ಒಂದು ಎಗ್ಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಚೆನ್ನಾಗಿ ಮ್ಯಾರಿನೇಟ್ ಮಾಡೋಣ. ಇದು ನಾನು ಮನೇಲೇ ಮಾಡ್ಕೊಂಡಿರೋದ್ರಿಂದ ಕಾಳು ಮೆಣಸು ತುಂಬ ಚೆನ್ನಾಗಿ ಇರುತ್ತೆ. ಅಂಗಡಿ ಪೌಡ್ರೂ ಚೆನ್ನಾಗಿರುತ್ತೆ, ಬಟ್ ಮನೇಲಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ನಾನು ಪೆಪ್ಪರ್ ಪೌಡ್ರನ್ನ ಆದಷ್ಟು ಮನೇಲೇ ಮಾಡ್ಕೊಳ್ಳೋದು. ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಮ್ಯಾರಿನೇಟ್ ಮಾಡ್ಕೋಬೇಕು. ಒಂದು 8 ಮೊಟ್ಟೆ ತೊಗೊಂಡಿದ್ದೀನಿ ನಾನು. ಎಗ್ ರೈಸಲ್ಲಿ ಬರೀ ಈರುಳ್ಳಿ ಸಿಗಬಾರ್ದು, ಜಾಸ್ತಿ ಮೊಟ್ಟೆ ಸಿಗಬೇಕು, ಆವಾಗಲೇ ಅದು ಎಗ್ ರೈಸು. ನನ್ನ ಮಗನ ಸೌಂಡ್ ಬರ್ತಾ ಇದೆ.
ಚಿಕ್ಕ ಮಗು ಇರೋದ್ರಿಂದ ಮನೇಲಿ ಮಗು ಹಿಡ್ಕೊಂಡು ವೀಡಿಯೋ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಪಾಪ ನಾನು ದೊಡ್ಡ ಮಗ, ಅವ್ನಿಗೆ ಹಿಡ್ಕೊಳ್ಳೋದ್ರಲ್ಲೇ ಆಗೋಗುತ್ತೆ, ಕಷ್ಟ, ಏನು ಮಾಡೋಕ್ಕಾಗಲ್ಲ. ಬಟ್ ವೀಡಿಯೋ ಮಾಡಲೇಬೇಕು. ಇವತ್ತು ನಾನು ನಿಮಗೆ ಎಗ್ ರೈಸ್ ತೋರಿಸಲೇಬೇಕು ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಆದರೆ I am sorry. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಆನಿಯನ್ನು, ಹಸಿಮೆಣ್ಸಿನ್ಕಾಯಿ ತುಂಬ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ಹಸಿ ವಾಸನೆ ಹಾಗೆ ಇರುತ್ತೆ. ನೆಕ್ಸ್ಟು ಅರ್ಧ ಅರ್ಧ ಟೊಮಾಟೊ, ಜಾಸ್ತಿ ಟೊಮಾಟೊ ಬೇಡ, ಹಾಫ್ ಟೊಮಾಟೊನ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ಸಿಂಪಲ್ ಅಂದರೆ ತುಂಬ ಸಿಂಪಲ್ ಅಂತಲೇ ಹೇಳ್ಬೋದು ಈ ಒಂದು ಎಗ್ ರೈಸ್ ಮಾಡೋದು. ಟೊಮೊಟೊ ಹಾಕಿದ್ಮೇಲೆ ಒಂದು ಚಿಟಿಕೆ ಅರಿಶಿನ, ಚಿಟಿಕೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಈಗಲೇ ಉಪ್ಪು ಹಾಕೋತಾ ಇದ್ದೀನಿ. ರೈಸ್ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಫಸ್ಟೇ ಎಷ್ಟು ಬೇಕಷ್ಟು ಉಪ್ಪು ಹಾಕೋಬೇಕು, ಯಾಕಂದರೆ ಮಸಾಲೆ ಅಂದರೆ ಮಸಾಲೆಗೆ ಹಿಡಿಬೇಕಲ್ಲ ಉಪ್ಪು ಖಾರ ಎಲ್ಲ, ಅದಕ್ಕೋಸ್ಕರ ಫ್ರೈ ಮಾಡಬೇಕಾದ್ರೆ ಹಾಕೋಬೇಕು. ನಾನು ಆಗಲೇ ತೋರಿಸಿ ಒಂದು ಕಡೆ ರೈಸ್ ಮಾಡ್ಕೊಂಡಿದ್ದೀನಿ ಅಂತ. ರೈಸ್ ಲಿಡ್ನ ಓಪನ್ ಮಾಡೋಣ. ನೋಡಿ, ಬಿಸಿ ಬಿಸಿ ರೈಸ್ ಸಹ ರೆಡಿಯಾಗಿದೆ. ಈಗ ಮೊಟ್ಟೆ ಹಾಕ್ಬೇಕಾದ್ರೆ ಉರಿನ ತುಂಬ ಸಣ್ಣ ಮಾಡಿಟ್ಕೋಬೇಕು. ಸಣ್ಣ ಮಾಡಿಟ್ಕೊಂಡು ಆಗಲೇ ನಾನು ಮ್ಯಾರಿನೇಟ್ ಮಾಡಿಟ್ಟಂತಹ ಮೊಟ್ಟೆ, ಪೆಪ್ಪರ್, ಉಪ್ಪು ಸಹ ಹಾಕಲ್ಲ ನಾನು, ಬರೀ ಮೊಟ್ಟೆ ಪೆಪ್ಪರ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಹೇಳಿದ್ನಲ್ಲ, ಉರಿ ಸಣ್ಣದಲ್ಲೇ ಮಾಡ್ಕೋಬೇಕು, ಯಾಕಂದರೆ ಆವಾಗಲೇ ಚೆನ್ನಾಗಿ ಮೊಟ್ಟೆನೂ ಸಹ ಬೇಯೋದು, ಹಸಿ ವಾಸನೆ ಅಂತಾರಲ್ಲ ಅದು ಸಹ ಆವಾಗಲೇ ಹೋಗೋದು. ನೋಡಿ, ಎಗ್ ರೈಸ್ಗೆ ಇದು ಎಗ್ ಮಸಾಲ ಫುಲ್ ರೆಡಿಯಾಗಿದೆ. ಈಗ ಇಲ್ಲಿ ರೈಸ್ ಇದೆ, ಬೇರೆ ಸೌಟ್ ತೊಗೊಂಡಿದ್ದೀನಿ, ಯಾಕಂದರೆ ಅನ್ನ ಮಿಕ್ಕಿದ್ರೂ ನಾವು ನಾಳೆ ಯೂಸ್ ಮಾಡ್ಕೋಬೋದಲ್ವ, ಎಗ್ದು ಸ್ಮೆಲ್ ಹಾಗೆ ಇರುತ್ತೆ. ಈಗ ರೈಸ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಸಿಂಪಲಾಗಿ ನೀವು ಮನೆಯಲ್ಲೇ ಸಹ ಮಾಡ್ಕೋಬೋದು ಈ ಒಂದು ಎಗ್ ರೈಸ್ನ. ಇನ್ನೊಂದು ನಿಮಗೆ ಹೇಳೋದು ಮರ್ತೋದೆ ನಾನು, ಈ ಫ್ರೈಡ್ ರೈಸ್ ಮಸಾಲ ಅಂತ ಸಿಗುತ್ತೆ ನೋಡಿ. ಆ ಒಂದು ಫ್ರೈಡ್ ರೈಸ್ ಮಸಾಲಾನ ನೀವು ಈ ಒಂದು ಮಿಶ್ರಣಕ್ಕೆ ನೀವು ಹಾಕ್ಕೊಂಡ್ರೆ, ಅಂದರೆ ಈ ಮಿಕ್ಸ್ಗೆ ನೀವು ಹಾಕ್ಕೊಂಡ್ರೆ ಒಂಥರ ಫ್ರೈಡ್ ರೈಸ್ ಸ್ಮೆಲ್ ನಾವು ಇವಾಗ ಹೋಟ್ಲಲ್ಲಿ ತಿಂತೀವಲ್ಲ, ಸೇಮ್ ಅದೇ ಥರ ಸ್ಮೆಲ್ ಸಹ ಸಿಗುತ್ತೆ. ಈಗ ಇದನ್ನು ಮಿಕ್ಸ್ ಮಾಡ್ಕೊಬರೋಣ ಬನ್ನಿ. ನೋಡಿ, ಸಖತ್ತಾಗಿರುವಂಥ ಎಗ್ ರೈಸ್ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ಗಾರ್ನಿಷಿಯಾಗಿ ಈ ಒಂದು ಕೊತ್ತಂಬರಿನ ಹಾಕೋಣ. ಸೊ ಇದೇ ಥರ ಹೊಸ ಹೊಸ ರೆಸಿಪೀಸ್ ಜೊತೆ ನಾನು ನಿಮ್ಮನ್ನು ಮೀಟ್ ಆಗ್ತೀನಿ. ಅಲ್ಲಿವರೆಗೂ ನೀವೇನು ಮಾಡಬೇಕು?
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ಲೋ ಬಾಯ್. ಎಲ್ಲೋ.
ಬಾಯ್.